ಹೋರಾಟ ಹತ್ತಿಕ್ಕುವ ಕುತಂತ್ರ ಮಾಡಿದ್ದರಿಂದಲೇ ರಾದ್ಧಾಂತ: ಮಾಜಿ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ ಕಿಡಿ. 2A ಮೀಸಲಾತಿಗಾಗಿ ನಡೆಯುತ್ತಿದ್ದ ಹೋರಾಟವನ್ನು ರಾಜ್ಯದ ಉಪಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಹತ್ತಿಕ್ಕುವ ಕುತಂತ್ರ ಮಾಡಿದ್ದರಿಂದಲೇ ಇಷ್ಟೊಂದು ರಾದ್ಧಾಂತ ನಡೆದಿದೆ ಎಂದು ಮಾಜಿ ಸಚಿವ ಶಂಕರ್ ಪಾಟೀಲ್ ಮುನೇನಕೊಪ್ಪ ಕಿಡಿಕಾರಿದರು. ಶ್ರೀಗಳ ನೇತೃತ್ವದಲ್ಲಿ ನಡೆದ ಹೋರಾಟ ಶಾಂತಿಯುತವಾಗಿ ನಡೆದಿತ್ತು. ಆದರೆ ವ್ಯವಸ್ಥಿತವಾಗಿ ಹೋರಾಟವನ್ನ ಮಣಿಸುವ ಯತ್ನ ನಡೆಯಿತಲ್ಲದೆ ಹಲವರ ಮೇಲೆ ಗಂಭೀರ ಹಲ್ಲೆ ಮಾಡಲಾಗಿದೆ ಎಂದರು. ರಾಜ್ಯ ಸರ್ಕಾರದ ಈ ಕ್ರಮದಿಂದ ಹೋರಾಟ ನಿಲ್ಲುವುದಿಲ್ಲ, ಇದಕ್ಕೆ ತಕ್ಕ ಪಾಠವನ್ನ ಸಮಾಜ ಕಲಿಸಲಿದೆ ಎಂದು ಎಚ್ಚರಿಸಿದ ಮಾಜಿ ಸಚಿವರು ನಾಳೆ ನಡೆಯುವ ಹೋರಾಟದಲ್ಲಿ ಭಾಗವಹಿಸುವುದಾಗಿ ಹೇಳಿದರು. ಬಿಜೆಪಿ ಸರ್ಕಾರ ಆಡಳಿತದಲ್ಲಿ ಇದ್ದಾಗಲೂ ಹೋರಾಟ ನಡೆದಿದೆ. ಲಕ್ಷಾಂತರ ಜನ ಸೇರಿದ್ರೂ ಯಾವುದೇ ತೊಂದರೆಯಾಗದಂತೆ ನೋಡಿಕೊಳ್ಳಲಾಗಿದೆ. ಆದರೆ ನಿನ್ನೆ ವಿಚಾರ ಮನಸ್ಸಿಗೆ ನೋವುಂಟು ಮಾಡಿದ್ದಲ್ಲದೆ ಮುಖ್ಯಮಂತ್ರಿಯವರ ಭಾವನೆ ಏನೆಂಬುದು ಬಹಿರಂಗಗೊಂಡಿದೆ ಎಂದರು.
ಇದು ಬಹಳ ಖಂಡನೀಯ. ಯಾಕಂದರೆ ಇವತ್ತು ಕಾನೂನನ್ನು ಯಾರು ಗೌರವ ಆ ವಕೀಲರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದಾರೆ, ಮಹಿಳಾ ವಕೀಲರ ಮೇಲೆ ಲಾಠಿ ಚಾರ್ಜ್ ಮಾಡಿದ್ದಾರೆ, ಹಳ್ಳಿಯಲ್ಲಿ ಕೂಲಿ ಕಾರ್ಮಿಕ ಕೆಲಸ ಮಾಡ್ತಕ್ಕಂಥವ್ರ ಮೇಲೆ ಇವತ್ತು ಲಾಠಿ ಚಾರ್ಜ್ ಮಾಡಿ ಇವತ್ತು ಅವರಿಗೆ ಬಹಳ ತೊಂದರೆಯನ್ನು ಕೊಡ್ತಕ್ಕಂಥ ಕೆಲಸ. ಇವತ್ತು ಈ ಘಟನೆಯನ್ನು ಕೂಡ ನಾನು ಎಂದೂ ಕೂಡ ಮರೆಯೋಕ್ಕಾಗೋದಿಲ್ಲಪ್ಪ. ನಾವು ಕೂಡ ಅನೇಕ ಹೋರಾಟವನ್ನು ನೋಡಿದ್ದೇನೆ, ಹೋರಾಟವನ್ನು ಮಾಡಿದ್ದೇವೆ. ಆದರೆ ಈ ರೀತಿ ಒಂದು ಕೆಟ್ಟ ಒಂದು ಪದ್ಧತಿಯಲ್ಲಿ ಇವತ್ತು ಒಂದು ಲಾಠಿ ಚಾರ್ಜ್ ಮಾಡಿರ್ತಕ್ಕಂಥದ್ದು ಇದು ಖಂಡನೀಯ ಮತ್ತು ಈ ಸರ್ಕಾರ ಪತನ ಆಗೋದ್ರಲ್ಲಿ ಸಂದೇಹ.
ಅದಕ್ಕೆ ಕಾರಣ ಈ ಪಂಚಮಸಾಲಿ ಹೋರಾಟ ಆಗತ್ತೆ.
100%. ಹಿಂದೆ ನರಗುಂದಲ್ಲಿ ಕೂಡ ಗುಂಡೂರಾಯರು ಇದೇ ರೀತಿ ಗೋಲಿಬಾರ್ ಲಾಠಿ ಚಾರ್ಜ್ ಮಾಡಿದಾಗ ಅವ್ರು ಸರ್ಕಾರ ಕಳೆದುಕೊಂಡ್ರು, ಕಾಂಗ್ರೆಸ್ ಸರ್ಕಾರ. ಈ ಒಂದು ಮುಂದಿನ ವ್ಯವಸ್ಥೆಯಲ್ಲಿ ಇದೇ ಪಂಚಮಸಾಲಿಗಳಿಂದ ಈ ಸರ್ಕಾರ ಪತನ ಆಗುತ್ತೆ.
ನಿನ್ನ ಸ್ವಾಮೀಜಿಗಳು ಒಂದು ಮಾತು ಹೇಳಿದ್ರು, ನೀವು ಮೀಸಲಾತಿ ಕೊಡದೆ ಹೋದರೆ 2028ಕ್ಕೆ ನಾವೇನಂತ ತೋರಿಸ್ತೀವಿ ನಿಮ್ಗೆ ಅಂತ ಹೇಳಿ.
ಅಲ್ಲ, ಕಾನೂನಾತ್ಮಕವಾಗಿ ನಮ್ಮ ಜಗದ್ಗುರುಗಳು ಭಾಳ ವಿಶೇಷವಾಗಿ ಎಲ್ಲವೂ ಕೂಡ ಬಲ್ಲವರಿದ್ದಾರೆ ಅವರು ಮತ್ತು ಅನೇಕ ವರ್ಷಗಳಿಂದ ಕೂಡ ಹೋರಾಟವನ್ನು ಮಾಡ್ತಾಯಿದ್ದಾರೆ. ನಮ್ಮ ಮೂರು ಪೀಠಗಳು ಕೂಡ ಒಂದೇ ಗುರಿ ಇದೆ, ನಮ್ಮ ಮುಂದಿನ ಭವಿಷ್ಯದ ಮಕ್ಕಳಿಗೆ ಮೀಸಲಾತಿ ಸಿಗಬೇಕು ಅಂತ. ಅದು ಕಾನೂನಾತ್ಮಕವಾಗಿ ಶಾಂತಿ ರೀತಿಯಿಂದ ನಮ್ಮ ಸಂಘಟನೆ ಮೂಲಕ ಮನವಿ ಕೊಡ್ತಕ್ಕಂಥದ್ದು ನಾವು ಮಾಡ್ತಾಯಿದ್ವಿ. ಕಾನೂನಾತ್ಮಕವಾಗೇ ಮಾಡಲಿ ನಮಗೆ, ಅದನ್ನು ಮನವಿ ಕೊಡೋಕ್ಕೆ ಬಂದವ್ರಿಗೆ ನೀವು ಲಾಠಿ ಚಾರ್ಜ್ ಮಾಡೋದು ಇದು ಸರಿಯಾದ ಅಲ್ಲ ಅನ್ನುವಂಥದ್ದು ಇವತ್ತು ರಾಜ್ಯದ ಜನ ಹೇಳ್ತಕ್ಕಂಥದ್ದು. ಇವತ್ತು ನಮ್ಮ ಸಮಾಜದ ವತಿಯಿಂದ ನಾವು ಇದನ್ನು ಖಂಡಿಸ್ತೇವೆ ಮತ್ತು ಮುಂದಿನ ದಿನಮಾನದಲ್ಲಿ ಈ ಸರ್ಕಾರಕ್ಕೆ ಒಂದು ಯಾವ ರೀತಿ ಇದಕ್ಕೆ ನಾವು ವ್ಯವಸ್ಥೆ ಮಾಡಬೇಕು ಅದು ಮಾಡ್ತೇವೆ.
ಮುಂದೆ ಹೋರಾಟ ಸರ್ ಇಲ್ಲಿಗೆ ನಿಲ್ಲುತ್ತಾ ಅಥವಾ ಮತ್ತೆ ಮುಂದುವರಿಯುತ್ತಾ ಹೋರಾಟ?
ನಮ್ಮ ಮೂರು ಮಂದಿ ಜಗದ್ಗುರು ಮತ್ತು ವಿಶೇಷವಾಗಿ ನಿನ್ನೆ ಹೋರಾಟದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ಜಯ ಮೃತ್ಯುಂಜಯ ಸ್ವಾಮಿಗಳು ಯತ್ನಾಳವರು ಏನು ತೀರ್ಮಾನವನ್ನು ತೆಗೆದುಕೊಳ್ತಾರೆ ಆ ತೀರ್ಮಾನದಲ್ಲಿ ನಮ್ಮ ಸಮಾಜ ಇರ್ತೇವೆ.
ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ DHARWAD NEWS.